ಕರ್ನಾಟಕ ರಾಜ್ಯದ ಯುವ ಚೈತನ್ಯ ಯಡಿಯೂರಪ್ಪ ಅವರ ಸುಪುತ್ರರು ಆಗಿರುವಂತಹ ಶ್ರೀ ಬಿ ವೈ ವಿಜಯೇಂದ್ರ ಸರ್ ಅವರು ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರು ಹಾಗೂ ಶಾಸಕರು, ಶಿಕಾರಿಪುರ ವಿಧಾನಸಭಾ ಕ್ಷೇತ್ರ, ಗೌರವಾನ್ವಿತ ಶ್ರೀ ಬಿ ವೈ ವಿಜಯೇಂದ್ರ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿರುವಂತಹ ಸಮಸ್ತ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹಿಂದುಗಡೆ ಆಸನದ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ
ದಯವಿಟ್ಟು ಮುಂದುಗಡೆ ಇರೋರು ಕುಳಿತುಕೊಳ್ಬೇಕು. ನಮ್ಮ ಪೊಲೀಸ್ ಇಲಾಖೆಯವರು ಅವರನ್ನ ಕುಂದಿಸೋ.
ವೇದಿಕೆ ಮೇಲೆ ಗಣ್ಯರು ಆಗಮಿಸಿದ್ದಾರೆ. ಈಗಾಗಲೇ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜ್ಯೋತಿ ಬೆಳಗುವುದರೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಿ I B Y Vijendra Saheb ಹಾಗೂ ಇವತ್ತು.
ಅದೇ ಶುಭಾಶಯಗಳು. ಅದೇ ರೀತಿಯಾಗಿ ಹೇಮರೆಡ್ಡಿ ಮಲ್ಲಮ್ಮವರ ಫೋಟೋಕ್ಕೆ ಬಾ ಪುಷ್ಪಾರ್ಪಣೆಗೆ ತಾನೇ ಆಗಮಿಸಿರ್ತಕ್ಕಂಥ ಪೂಜ್ಯ ನೀರವರಿಗೂ, ಕರೆಗುಡ್ಡ ಅಪ್ಪರವರಿಗೂ ಹಾಗೂ ಪೂಜ್ಯರಿಗೂ ಈ ಒಂದು.
ನಾದವಿಲ್ಲದ ಗಂಗಾ ನದಿಯ ಸ್ನಾನ, ತುಂಗಾ ನದಿಯ ಪಾನ, ಪುಣ್ಯಾಶ್ರಮದ ಗಾನ, ಗುರು ಪುಟ್ಟ ಗುರು ಪುಟ್ಟರಾಜರ ಗಾನ, ನಾದವಿಲ್ಲದ ಬದುಕೇ ಇರಬೇಡ ಕರ್ಮದೊಳಗೆ ಬೀಳಬೇಡ ಆಧ ಇದ್ದವರಿಗೆ ಹಂಪಿ ಹಸಿಯಂತೆ ಕಾಲಿದ್ದ.